ದಾಂಡೇಲಿಯ ಇ ಎಸ್ ಐ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸುವಂತೆ ಶಾಸಕ ಆರ್ ವಿ ದೇಶಪಾಂಡೆಯವರಿಗೆ ಅಕ್ರಂ ಖಾನ್ ಮನವಿ. ದಾಂಡೇಲಿ ನಗರದ ಇ ಎಸ್ ಐ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸುವಂತೆ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಂ ಖಾನ್ ಅವರು ಶಾಸಕ ಆರ್ ವಿ ದೇಶಪಾಂಡೆ ಅವರಿಗೆ ಮಾಧ್ಯಮದ ಮೂಲಕ ಇಂದು ಮಂಗಳವಾರ ಮನವಿಯನ್ನು ಮಾಡಿದ್ದಾರೆ. ಇ ಎಸ್ ಐ ಆಸ್ಪತ್ರೆಯನ್ನು ಮುಚ್ಚುವ ಯತ್ನ ನಡೆಯುತ್ತಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಾಯಿತ ಕಾರ್ಮಿಕರಿದ್ದು, ಅವರ ಹಿತದೃಷ್ಟಿಯಿಂದ ಇ ಎಸ್ ಐ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಬೇಕು ಮತ್ತು ಇ ಎಸ್ ಐ ಆಸ್ಪತ್ರೆಯಲ್ಲಿರುವ ವೈದ್ಯರ ಕೊರತೆ ಸೇರಿದಂತೆ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಶಾಸಕ ಆರ್ ವಿ ದೇಶಪಾಂಡೆ ಅವರಿಗೆ ಅಕ್ರಂ ಖಾನ್ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಶ್ರೀಮಾನ್ಯ ದೇಶಪಾಂಡೆ ನಮ್ಮ ಶಾಸಕರಿಗೆ ಮನವಿ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ದಾಂಡೇಲಿಯಲ್ಲಿ ಇ ಎಸ್ ಐ ಆಸ್ಪತ್ರೆ ಪ್ರಾರಂಭವಾಗಿ ಕಳೆದ ಐವತ್ತೊಂಬತ್ತು ವರ್ಷ ಆಗಿದ್ದರೂ ಸಹ ಸದರಿ ಆಸ್ಪತ್ರೆಯನ್ನು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಿಕ್ಕೆ, ಮೇಲ್ದರ್ಜೆಗೆ ತರಿಸಲಿಕ್ಕೆ ಯಾವುದೇ ಕೆಲಸ ಆಗಿದ್ದು ಇರುವುದಿಲ್ಲ. ಆದರೆ ಈಗಾಗಲೇ ಕೆಲವು ಅಧಿಕಾರಿಗಳು ಆಸ್ಪತ್ರೆಯ ಲೆಕ್ಕಗಳನ್ನು ಸರಿಯಾದ ತೋರಿಸದೆ ಸದರಿ ಆಸ್ಪತ್ರೆಯನ್ನು ಕೆಳದರ್ಜೆಗೆ ಡಿಸ್ಪೆನ್ಸರಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವುದು ವಿಷಾದನೀಯ. ಅಲ್ಲದೆ ದಾಂಡೇಲಿ ಆಸ್ಪತ್ರೆಗೆ ಮೂವತ್ತು ಸಾವಿರ ಎಂಟುನೂರು ಕಾರ್ಡ್ದಾರರಿದ್ದರೂ ಸಹ ಇದನ್ನು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಈಗ ನಾವು ಕೇಳಿಕೊಳ್ಳುವುದಂದರೆ, ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತಂದು ಸಕಲ ಸೌಲಭ್ಯ ಸಿಗಬೇಕು. ಈ ಆಸ್ಪತ್ರೆಯಲ್ಲಿ ಈಗ ಒಬ್ಬರೇ ವೈದ್ಯರಿದ್ದು ಇಪ್ಪತ್ನಾಲ್ಕು ತಾಸ ವರ್ಷ ಪೂರ್ತಿ ಕೆಲಸ ಮಾಡುವ ಸ್ಥಿತಿ ಇದೆ. ನುರಿತ ಯಾವುದೇ ವೈದ್ಯರು ಇರುವುದಿಲ್ಲ. ಅದೇ ರೀತಿ ಈ ಹಿಂದೆ ಹಳಿಯಾಳ ಮತ್ತು ಯಲ್ಲಾಪುರಿಗೆ ಎರಡು ಹೊಸ ಡಿಸ್ಪೆನ್ಸರಿ ಮಂಜೂರಾಗಿತ್ತು. ಆ ಮಂಜೂರಾಗಿದ್ದೂ ಸಹ ಇವತ್ತು ರದ್ದುಪಡಿಸಲಾಗಿದೆ ಎಂದು ತಿಳಿದು ಬಂದಿದೆ. ಹಳಿಯಾಳದಲ್ಲಿ ಮಾತ್ರ ಈಗಾಗಲೇ ಆರು ಸಾವಿರ ಕಾರ್ಡ್ದಾರರಿದ್ದು, ಸದರಿ ಕಾರ್ಡ್ದಾರ ವೇತನದಿಂದ ಕಡಿತ ಆಗಿ ದುಡ್ಡು ಹೋದರೂ ಸಹ ಅವರಿಗೆ ಸೌಲಭ್ಯ ಸಿಗ್ತಾ ಇಲ್ಲ, ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ಕೂಡಲೇ ಹಳಿಯಾಳ ಮತ್ತು ಯಲ್ಲಾಪುರ ಡಿಸ್ಪೆನ್ಸರಿನೂ ಪ್ರಾರಂಭ ಆಗಬೇಕು ಮತ್ತು ದಾಂಡೇಲಿಯ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತರಬೇಕು. ಇಡೀ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಕಾರ್ಡ್ದಾರಿದ್ರು ಸೇವೆ ಇವತ್ತು ಇ ಎಸ್ ಐದಿಂದ ಸಕಲವಾದ ಸೇವೆ ಸಿಗ್ತಾ ಇಲ್ಲ. ಇದನ್ನು ನಾವು ವಿಷಾದಿಸುತ್ತೇವೆ. ತಾವುಗಳು ದಯಮಾಡಿ ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತರಲು ಕ್ರಮ ವಹಿಸಬೇಕು ಅಂತೇಳಿ ಈ ಮನವಿ ಮೂಲಕ ಕೇಳಿಕೊಳ್ತೇವೆ.